ರಾಜ್ಯದಲ್ಲಿ ಮತ್ತೆ ಶುರು ಆಗ್ತಿದ್ಯಾ ಪಕ್ಷಾಂತರ ಪರ್ವ? ಬಿಜೆಪಿಗೆ ಹೋಗ್ತಾರ ಶಾಸಕಿ nayana motamma? nayana motamma ಮಾತಿನಿಂದಲೇ ಹುಟ್ಟಿದೆ ಕುತೂಹಲ. ನಾನು ಕಾಂಗ್ರೆಸ್ನಲ್ಲೇ ಇರ್ತೇನೋ ಬಿಜೆಪಿಗೆ ಹೋಗ್ತೀನೋ? ಈ ಪ್ರಶ್ನೆಗೆ ಉತ್ತರ ಬೇಕು ಅಂದ್ರೆ ಮೂರು ವರ್ಷ ಕಾಯ್ಬೇಕು. ಮೂಡಿಗೆರೆಯಲ್ಲಿ ಶಾಸಕಿ nayana motamma ಹೇಳಿಕೆಯನ್ನ ಕೊಟ್ಟಿರೋದು ಇದೀಗ ಚರ್ಚೆಯನ್ನ ಹುಟ್ಟು ಹಾಕಿದೆ. ನಾನು ಕಾಂಗ್ರೆಸ್ನಲ್ಲಿರ್ತೀನೋ ಅಥವಾ ಬಿಜೆಪಿಗೆ ಸೇರ್ಪಡೆಯಾಗ್ತೀನೋ ಆ ಒಂದು ಪ್ರಶ್ನೆಗೆ ನೀವು ಮೂರು ವರ್ಷ ಕಾಯ್ಬೇಕು ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ nayana motamma. ಸೊ ಹಾಗಾಗಿ ಅವರ ಹೇಳಿಕೆ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ ಮತ್ತೆ ಚರ್ಚೆಗೆ ಎಡೆ ಮಾಡಿಕೊಡ್ತಾ ಇದೆ. ಕೇಸರಿ ಶಾಲು ಹಾಕಿ ಬಂದಿದ್ದೇನೆ, ಪಕ್ಷದ ಕಾರ್ಯಕರ್ತರು ಕೂಡ ಬಂದಿದ್ದಾರೆ. ಈ ಬಗ್ಗೆ ಹಲವರಿಗೆ ಕೂಡ ಪ್ರಶ್ನೆಗಳಿವೆ. ನದಿ ಅಂತಂದ್ರೆ ಕಾಂಗ್ರೆಸ್, ದಡ ಅಂತಂದ್ರೆ ಬಿಜೆಪಿಯ ಎಂಬ ಶಂಕೆ ಬೇಡ ಅಂತ ಹೇಳಿ nayana motamma ಕಾಂಗ್ರೆಸ್ನ ಶಾಸಕಿ ಕೊಟ್ಟಿರುವಂತಹ ಹೇಳಿಕೆ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ.
ಆದ್ರೆ ಇವತ್ತು ಆ, ನನಗೆ ಗೊತ್ತು ಸಾಕಷ್ಟು ಆ, ಪ್ರಶ್ನೆಗಳಿದೆ, ಅದು ನನ್ನ ವಿಚಾರದಲ್ಲಿ ಕುತೂಹಲಗಳು ಇದೆ. ಇವತ್ತು ನಾನು ಕೇಸರಿ ಶಾಲ್ ಹಾಕೊಂಡು ಬಂದಿದ್ದೀನಿ, ನನ್ನ ಜೊತೆ ನನ್ನ ಸುಮಾರು ಜನ ಕಾರ್ಯಕರ್ತರು ಬಂದಿದ್ದಾರೆ. ಏನು ನಾನು ನದಿ ಅಂದ್ರೆ ಕಾಂಗ್ರೆಸ್, ದಡ ಅಂದ್ರೆ ಬಿಜೆಪಿನ ಅಂತ. ನಾನು ಇವತ್ತು ಶಾಸಕಿ ಪಕ್ಷ ಪ್ರತಿನಿಧಿಸೋದು ಆಮೇಲೆ, ಫಸ್ಟ್ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇವತ್ತು ಕಾರ್ಯಾಧ್ಯಕ್ಷ ಆಗಿ ನಾನು ನಿಮ್ ಮುಂದೆ ಬಂದಿದ್ದೀನಿ. ಸೊ ಯಾರಿಗೂ ಈ ಪ್ರಶ್ನೆ ಮೂಡ್ ಬರಬಾರ್ದು, ಯಾವ ಪಕ್ಷದವರಿಗೂ ಮೂಡ್ ಬರಬಾರ್ದು. ನಾಳೆ ನಾನು ಬಿಜೆಪಿಲಿ ಬರ್ತೀನೋ, ಕಾಂಗ್ರೆಸ್ ಅಲ್ಲಿ ಉಳಿತೀನೋ, ಅಥವಾ ಎಸ್ ಡಿ ಪಿ ಐಗೆ ಹೋಗ್ತೀನೋ, ಅಥವಾ ಬಿ ಎಸ್ ಪಿಗೆ ಹೋಗ್ತೀನೋ, ಆ ಪ್ರಶ್ನೆಗೆ ಉತ್ತರ ಇನ್ ಮೂರು ವರ್ಷ ಕಾಯೋಣ, ಅದಾದ್ಮೇಲೆ ನೋಡೋಣ. ಬಟ್ ಆದ್ರೆ ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಶಾಸಕಿಯಾಗಿ ಇವತ್ತು ನಾನು ಇಲ್ಲಿ ನಿಂತಿದ್ದೇನೆ.